ಬಟ್ ನಿಶಾಂತ್ ಶೆಟ್ರ್ ಗಿಡ ತಿನ್ನಪಾಗ ಊರೆಲ್ಲ ಪನ್ಪೆರ್ ಅಂಚೆನ್ ಸೇಮ್ ಪನ್ಲೆಕ್ಕನೆ ಆರ್ ಗಿಡ ಜಾಸ್ತಿ ಬಾರ್ನೇರು ದಾಯೆ ಪಂಡ ಆರು ಸಾಲ್ದ ಪೊರ್ತುಗೆ ಎಂಚ ಗಿಡ ದೇರು ನರೆಗೆ ಗೊತ್ತುಪ್ಪು.
ಕಾಣಿ ಮೆಟ್ಲ ಆಯ್ನ ಏರು ಬೊಕ್ಕ ಪಿರ ತಿರ್ಗಿ ತೂತುಜಿ. ಎಲ್ಲೆಟ್ ಇಡೀ ವರ್ಷ ಅವು ಸೀರಿಯಸ್ ಮಾಡ್ತೇನೆ, ಮಿತ್ತ ವರ್ಷ ಬಲ್ಲಡ್ ಸೀರಿಯಸ್ ಮಾಡ್ತೇನೆ. ಐತ ಮಿತ್ತ ವರ್ಷ ಒಂಜಿ ಕಂಬಳ ಇತ್ತಿಜಿ. ಐತ್ ಬೊಕ್ಕ ಸೀನಿಯರ್ ಆಯ್ನ ಸುರುತ ವರ್ಷನೇ ಜತ್ತಿ ಕಂಬಳ ಬೆದ್ರ ಕಟ್ಪಾಡಿ ಏರು ಪಾಡ್ತೀನಿ, ಕಟ್ಪಾಡಿ ಏರು ಗಿಡ ಆರೆ ಇಂದೇನಾದ ಫೈನಲ್ ಮುಟ್ಟಲ್ಲ ಆಯ್ಕೆ ಸಾಲ ದಿಕ್ಕಿ ಸಾಲ ತಿಕ್ಕಂದೆ ಫಸ್ಟ್ ಮೆಟ್ಲು ಮಲ್ತು. ಮಲ್ಲೆಟ್ಟು ಮೂಜೆಟ್ಟು ಸೀರೀಸ್, ಎಲ್ಲೆಟ್ಟು ನಾಯರ್ಡು ಸೀರೀಸ್, ಬಲ್ಲಡು ಎಲ್ಲೆಟ್ಟು ಸೀರೀಸ್, ಒಟ್ಟಿಗೆ ಎಣ್ಮ ವರ್ಷ ಆಜಿ ಸೀರೀಸ್ ಮಲ್ತು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ ದಿಂಜಿನ ಸೊಲ್ಮೆಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
ದೂಜನ ಪಂಡ ಎಂಕಲ್ ದೂಜ ಪದವು ಕಾನಡ್ಕ ಲೆತ್ತ ಬೈದಿನ ಎಂಕ್ ನವೀನೇರು ಎಂಕ್ಲಾದ ಬೋಲ್ ಅಡಿತ್ತ ಅಲ್ತೊಕ ನವೀನೇರು ನಮ್ಮ ಮಡೆಂತಾರ್ ನವೀನೇರ್ ಲೆತ್ತ ಬೈದಾರ ಆರ್ತೆ ಕೊಲಕೆಡುಲ್ಲೇರು ಅಲ್ತೊಕ ದೂಜೇರು ಅಂದು ఒక ಕಿಶೋರ್ ನೈನ್ ಎಂಕಲ್ ಏರು ಬತ್ತೊಂತದಾಗ ಆ ಟೈಮ್ ರಡ್ಡು ವರ್ಷ ಸೀರಿಯಸ್ ಆತುಂಡು. ಬೊಕ ದೂಜೇರು ಯಾ ತೂತಿನ ಮಟ್ಟ ದುಂಬು ದೂಜ ಗೊಂಜ ಯಾನ್ ಬನ್ನ ಕಾಟಿಯರು ಪಾಡ್ತೇರು ತಾವು ಬೋಲರ್ ಅಲ್ತೊಕ ಐಕ್ ಪೇರ್ ಮಲ್ತಿ ನೀರು ಮುಂಡೆ ಅವನ್ನ ಒಂದು ಮೋಡೆ ಅಣ್ಣೆಂದು ಲೆಪ್ಪು ಐಕ್ ಐಕ್ ಪಂಡ ಎ ಬಿ ಮ್ಯಾಡ್ಲ್ ಮಲ್ತಿ ಕೊರಿಯೋಕ ಮೀಯಾರ್ಡ್ ನಿಶು ಗಿಡ ಅದು ಎ ಬಿ ಮ್ಯಾಡ್ಲ್ ಕೊರಿಯೋಕ ಏನ್ ಅಣ್ಣೆಂದು ಲೆಪ್ಪು ಇರುಮುಂಡೆ ಮೋಡ ಅಣ್ಣೆಂದು ಪುದರ್ ದೀತ ಇಲ್ಲದ ಕುಲ್ಲ ಪೂರ ದಾಯೆ ಪಂಡ ಒಂಜಿ ಮರ್ಯಾದೆ ವರ್ಪಾಯನ. ಬೊಕ್ಕ ಅವು ಏನ ಪಂಡ ಯಾನ್ ತೂತಿನ ಮಟ್ಟ ನಿಶಾಂತ್ ಶೆಟ್ರ್ ಗಿಡ ತಿನ್ನಪಾಗ ಊರೆಲ್ಲ ಪನ್ಪೆರ್ ಅಂಚೆನ್ ಸೇಮ್ ಪನ್ಲೆಕ್ಕನೆ ಆರ್ ಗಿಡ ಜಾಸ್ತಿ ಬಾರ್ನೇರು ದಾಯೆ ಪಂಡ ಆರು ಸಾಲ್ದ ಪೊರ್ತುಗೆ ಎಂಚ ಗಿಡ ದೇರು ನರೆಗೆ ಗೊತ್ತುಪ್ಪು ತೂವರೆ ಸುಲಭ ಉಪ್ಪು ಬೇತೆಕಲೆಗ್. ಆ ಈ ಜೋಡಿನ ಇರುಮುಂಡೆಲ ದೂಜಲ್ನ ಆ ಒಂಜಿ ಪಾಯಿಂಟ್ ಪಾಯಿಂಟ್ ಗಿಡದ ಲೆಕ್ಕ ಆರು ಗಿಡದ ಟೈಮ್ ಬಿಡು ಆ ದೂಜಾಗ ವರ್ಷಲ ಒಂಜಿ ಏರು ಅವಂತನು ಈತ ಎಲ್ಲಿಯೊಡ್ದು ಇಂಚಿಲ್ಲ ತೂತಿನ ಮಟ್ಟಿಗೆ ಕಟ್ಪಾಡಿ ಆದುಪ್ಪು ಅಲ್ತೋಕ ಪಡಿವಾಲ್ಸ್ ಬೊಲ್ಲೆ ಪೂರ ವರ್ಷ ಒಂಜೊಂಜಿ ಏರು ನಿಶು ವನ್ನೆ ಗಿಡ ಯೊಕ್ಕ ಇರುಮುಂಡೆ ಇತೋರ್ತ್ಲ ಪಾರ ಕಾರ ಈಶ್ವರಲ್ಲ ಬಟ್ ಆರು ಪೊಡಿ ಮಲ್ತಿರ ಏರು ಲೆಕ್ಕದ ಬೆಟ್ಟು ಎಂಗುಲು ಆಕಾಯಡ್ಲ ಏರು ಆರು ಹಾಕಿ ನೇರ್ಕೇನು ಅಂತೀರು. ఒక ನಿಶು ಬಾರಿ ಜಡ್ಜ್ಮೆಂಟ್ ಗಿಡ ಅಂತೀರು. ಅಂಚೆನೆ ನಮ್ಮ ಪತ್ತು ಬುಡುಪಿನಕುಲ ದಿವಾಕರನ್ನೇ ವಿಠಲನ್ನೇ ಗಣೇಶನ್ನೇ ఒక ಭರತನ್ನ ಜಡ್ಜ್ಮೆಂಟ್ ಹಾಕಲ್ ಪೂರ ಗುಡ್ ಟೀಮ್. ಇತ್ತೆ ದೂಜೆ ಹೆಣ್ಣು ಮಲ್ಪೆ ಬರೋದಿಲ್ಲ ಆಣ ಎಂಕಲ ಕೋಪ ದೂಜಾಗ ಎಂಕುಲು ಪೂರ ಪತ್ತಾರೆ ಇಜ್ಜ ಅವು ಎಂಕುಲು ಮರ ಕಟ್ಟಿ ಒಕ್ಕರೆ ಪತ್ತಾರೆ ನೈನ್ ಯಾನ್ ಕಿಶೋರು ಅಯ್ ಕ್ಲೀನ್ ఒక ನಿಶುನ ಪುದರ್ ಬನ್ನ ಗೊತ್ತ ಅಂತು ಸರ್ತ ಅಂತು ನೀರು ರೊಮ್ಮುದು ಪೋತಿನೆಲ್ಲ ಉಂಡು ಅಂಚ. ಅವು ಅಡುವೆಡು ಒಂಚೂರು ಗಣೇಶನ ಕೈಟ್ ಒರಿಂಡು ಆ ಬುಡ್ನಾಗ ಒರಿದ್ಲ ಏರು ಪಾಯಿಂಟ್ ಸೋತು ನಾನಿ ಗುರು ಗಿಡ ಅದು ಬಟ್ರೆ ಮ್ಯಾಡ್ಲ ಅದು ಬೋಂಡು. ಆಣ ನೆಕ್ಸ್ಟ್ ಕಂಬ್ಲೋಡ್ ಎಂಗುಲು ಹಾಕಿ ಅವೇನು ಅವು ಒಂಜಿ ರೇಸ್ ಮಾತ್ರ ಎಂಗುಲು ನೆಕ್ಸ್ಟ್ ಕಂಬ್ಲೋಡ್ ಹಾಕಿ ಆತೆ ಗಲ್ತಿ ಅದು ಪೋಂಡಲ ನೆಕ್ಸ್ಟ್ ಕಂಬ್ಲೋಡ್ ಎಂಗುಲು ಹಾಕಿ ಅದೇ ಬಣ್ಣ ಎರು ಹಾಕಿನಿ ಎಂಗುಲು ಅಥವಾ ವೈಟ ಟೀಮ್ ಉಂದಿಚ್ಚಿ ಆಂಡ ಎರು ಹಾಕಿನೆಕ್ ಖುಷಿ ಅವು ಒಂಜಿ ಏಪಲ್ ನೆನಪು ರೇಸ್ ಎರು ಆನಿ ಬಾರಿ ಕೈಟ್ ಒರಿ ಪಿರ ಅವು ರೇಸ್ ಬಾರಿ ಬೇಜಾರಾತನ. ಆ ನೆಕ್ಸ್ಟ್ ಕಂಬ್ಲೋಡ್ ಹಾಕಿಯ ಗಲ್ತಿ ಆದಿತ್ತು ಎರು ಹಾಕಿ ಒಂಜಿ ಬಾರಿ ಒಂದು ಬೊಕ್ಕೆ ನಮ್ಮನ್ನ ಕೊಂಬು ಪೂರ ಬಾರಿ ಒಂದು ಆರು ಸುಧೀರ್ ಕಾರ್ಲ ಸುಧೀರ್ ಆರ್ಲ ನಮ್ಮ ಟೀಮ್ ಉಪ್ಪುನ ಯಾರ ಪದವಡ.
ಅಂದ್ ಆರ್ನ ಕೊಂಬುಗು ಪೂರ ಬಾರಿ ಮಂಡೆ ಒಂದು ಮಲ್ಪುಂಡು. ಬೊಕ್ಕ ಏನೋ ದೇವಕರಣ್ಯ ವಿಠಲ್ ನಕಲು ಫುಲ್ ಅಕ್ಲೆ ಎರಡು ಜನ ನೆಕ್ ಮರ ಕಟ್ಟುವಂತೀನಿ ಈ ಸಮಯ ಎಲ್ಲ ಎಲ್ಲಿ ದಿಂಚಿಲ ಅಂದ್. ಬೊಕ್ಕ ದಿವಾಕರಣ್ಯ ಯಾರು ನಮ್ಮ ಉಜಿರೆ ಬಾರಿ ಸೈಲೆಂಟ್ ಜನ.
ಅಲ್ಲೇ ಹೊಸವಾಡ್ರಿ, ನಮಸ್ತೆ.
ನಮಸ್ತೆ.
ದೂಜನ ಬಗ್ಗೆ.
ದೂಜನ ಬಗ್ಗೆ ಪನ್ಪೆಂಡ ದೂಜೆ ಒಂಜಿ ಎಂಕಲ್ನ ಇಲ್ಲಾಗ ಧರ್ಮ ಪದಿ ಕಟ್ಟು ಪದಿಮೂಜಿ ಪದ್ನಾಲ್ಕು ವರ್ಷ ಆಂಡ್. ದೂಜೆ ಬತ್ತಿನ ದಿಂಚ ಒಂದು ಒಂಜಿ ಎಂಕ್ಲೆ ಫೇವರೇಟ್ ಏರು. ಒಂಜಿ ಬಾಲೆ ಕಂಜಿರಿ ಬತ್ತಿನ ಪರುಪಾಟ ದುಂಬ್ ಬತ್ತಿನ. ಅವು ಬತ್ತಿನ ವರ್ಷನೇ ಅವು ಪತ್ತೊಂಜಿ ಪದ್ನಾಲ್ಕು ತನ ಸೆಮಿ ಆತನ ಎಂಕ್ಲೆ.
ಎಲ್ಲಿ?
ಎಲ್ಲಿಯನ್ನ ಫಸ್ಟ್ ಪತ್ತು ಬಗ್ಗೆ ಕೂಡ್ಲೆ ಅವು ತೊಂಬತ್ತ ಎಂಟು ಜೊತೆ ಮಿಯರ್ಡಿತ್ತ ಒಂಜಿ ವರ್ಷಡು. ಆ ವರ್ಷಡು ಸೆಮಿಕ್ ವರ ಸಮ ಸಮ ಆತ ಲಾಸ್ಟ್ ಬಾಂದ್ರ ಪಾಯಿಂಟ್ ಇಡ್ಬೋತಿನ. ಐದ್ ಪಕ್ಕ ನೆಕ್ಸ್ಟ್ ವರ್ಷ ಎಂಕ್ಲು ವರ ಐಕ್ ಕೆಲವು ಏನು ಮಲ್ತ ಐತ್ ಪಕ್ಕ ಅಪ್ಪು ಮಲ್ತೀನಿ ಕೊಡ್ಡೆ ಬೊಕ್ಕೊಂಜಿ ಕೆಲವು ಏನು ಮಲ್ತ. ಬೊಕ್ಕ ಲಾಸ್ಟ್ ಪತ್ತಿನ ಸೆಮಿಕ್ಕೆ ಆಂಡ್. ಲಾಸ್ಟ್ ವಿನ್ಸಮ್ನ ಕಾಟಿನ್ ಪಾಡಿಯ ಐಟ್ ಪಾಡಿ ಬೊಕ್ಕ ಕಿಟನ್ ವಿನ್ಸಮ್ನ ಕಾಟಿನ್ ಪಾಡ್ದು ಕಕ್ಕೆ ಬದರ್ ಕಂಬ್ಲಾಡ್ ಗಿರಾಣಿ ಸುರೂತ ದೂಜಾಗ್ ಮೆಲ್ಟ್ ಮೆಟ್ಲು ಬಂಡ ಅವು ಏರು ವಿನ್ಸಮ್ನ ಪುದರ್ ಗಿಡ ಐನೆ ಆನಿ ಸುರೂತ ಮೆಟ್ಲು ಪ್ರವೀಣ ಗಿಡ ಐನಿ. ಆನಿ ಮೂರು ಜನ ಗಿಡ ಮಾತ್ರ ಒಂಜೊಂಜಿ ಜನ ಉರಿಯರಿ ಪಂಡ ಅವು ಸಾಲ ಅಂಚೆ ಬೂರ್ದಿತ್ತು.
ಮಣಪಿಲ ಪ್ರವೀಣ್ ಪಾಟೀಲ್. ಹಾ.
ಲಾಸ್ಟ್ ಪ್ರವೀಣ ಗಿಡದ ಮೆಟ್ಲು ಮಾಡ್ತೀನಿ ಐಟ್.
ಏರ್ನೊಟ್ಟಿಗೆ ಫೈನಲ್ ಸಾಲ ಏರ್ನೊಟ್ಟಿಗೆ?
ಬೋಳ ಬೋಳ ಆತ ಬೋಳ ಅಲ್ಲ ಐಟ್ ಬೊಕ್ಕ ಆಣಿ ಮೆಟ್ಲ ಆಯ್ನ ಏರು ಬೊಕ್ಕ ಪಿರ ತಿರುಗಿ ತೂತುಜಿ. ಎಲ್ಲಿಯಟ್ ಇಡೀ ವರ್ಷ ಅವು ಸೀರಿಯಸ್ ಮಾಡ್ತೇನೆ, ಮಿತ್ತ ವರ್ಷ ಬಲ್ಲಡ್ ಸೀರಿಯಸ್ ಮಾಡ್ತೇನೆ. ಐತ ಮಿತ್ತ ವರ್ಷ ಒಂಜೊಟ್ಟು ಕಂಬಳ ಇತ್ತಿಜಿ. ಐತ್ ಬೊಕ್ಕ ಸೀನಿಯರ್ ಐನ ಸುರುತ ವರ್ಷನೇ ಜತ್ತಿ ಕಂಬಳ ಬೆದ್ರ ಎಂಕ್ಲೆಗ್ ಸುರುಲ ಬೆದ್ರನೇ ಫಸ್ಟ್ ಕಂಬಳ ಕರಿಂಜ ಪುದರ್ ಗಿಡ ದಿನ ಕರಿಂಜರ ಕಂಬೈನ್ ಆದಿತ್ತ. ಅಪ್ಪಗ ಸುರುತ ಕಂಬಳ ನಿಕ್ಕಲ್ನ ಫಸ್ಟ್ ಜತ್ತಿ ತುಬ್ರ ಪತ್ನಿ ಚಿಲ್ರೆ ಪದ್ನಾ ಚಿಲ್ರೆ ಬರ ಅಂತೆ. ಈ ರೂಪಾರ್ದು ಮುಗುಲಿ ಅಪ್ಪ ಬ್ಯಾಟು ಅಲ್ಪ ಚೂರು ಬಂಡೆ ಪಂಡ ಅದು ಗೊತ್ತಿತ್ತು. ಪಕ್ಕ ತೂನಕ ಬೊಕ್ಕ ಬೊಕ್ಕ ಎಂಕಲು ಆಣಿ ಪ್ರತಿ ಸಾರಿಲ್ಲ ಐಕ್ ಸಾಲಿಜ್ಜಿ ಸಾಲಿಜ್ಜಿ ಮತ್ತೊಂದು ಮತ್ತದು ದಿಕ್ಕಣಿ ಪೂರಾ ಇಂಬ್ಯಾಗ ಕಟ್ಪಾಡಿ ಏರು ಪಾಡ್ತೀನಿ. ಕಟ್ಪಾಡಿ ಏರು ಗಿಡ ಇಂದೇನಾದು ಫೈನಲ್ ಮುಟ್ಟಲ್ಲ ಆಯ್ಕೆ ಸಾಲೆ ದಿಕ್ಕಿ ಸಾಲ್ ತಿಕ್ಕಂದೆ ಫಸ್ಟ್ ಮೆಟ್ಲು ಮಲ್ತು ಫಸ್ಟ್ ಮೆಟ್ಲು ಮಲ್ತು ಲಾಸ್ಟ್ ಪದ್ನಾಲ್ಕು ಪಾರ್ದು ಮೆಟ್ಲು ಮಲ್ತೇನೆ.
ಫಸ್ಟ್ ಮ್ಯಾಚ್.
ಅದೇ ಹದಿನಾಲ್ಕು ಮೂವತ್ತು ರೂಪಾಯಿ ಟಾಪ್ ರೇಸ್ ಟಾಪ್ ಮಲ್ತೇನೆ. ಐಟ್ ಬೊಕ್ಕ ಆ ವರ್ಷ ಬೊಲ್ಲೆ ಬತ್ತೆ ಎಂದು ಕಟ್ಪಾಡಿ ಎರಡು ಮೂಜಿ ಕಂಬಳ ಬೊಕ್ಕ ಬಿಸಿಲು ಬೊಲ್ಲೆ ಐದು ಕೆಲವು ಮೆಟ್ಲು ಮಲ್ತೇನೆ. ಆನಿ ಆ ವರ್ಷ ಸೀರೀಸ್ ಬೊಕ್ಕೊಂಜಿ ವರ್ಷ ಅಂದು ಬೊಕ್ಕ ಎರಡು ವರ್ಷ ನಾನು ಸೀರೀಸ್ ಬೇರೆ ಬೇರೆ ಮಾಡ್ತೇನೆ. ಐದು ಪಕ್ಕ ಒಂದು ಆಗಿ ಮೂಜಿ ವರ್ಷ ಸೀರೀಸ್ ಬೇರೆ ಬೇರೆ ಆಗ್ತದೆ ಸೀರೀಸ್. ಮಲ್ಲೆಟ್ ಆಯಿ ಪಕ್ಕ ಕೂಡ ಮೂಜಿ ಒಟ್ಟಿಗೆ ಮಲ್ಲೆಟ್ ಮೂಜಿ ವರ್ಷ ಸೀರೀಸ್, ಎಲ್ಲೆಟ್ ನಾಯರ್ಡು ಸೀರೀಸ್, ಬಲ್ಲಡ್ ಎಲ್ಲೆಟ್ ಸೀರೀಸ್ ಒಟ್ಟಿಗೆ ಎಣ್ಮ ವರ್ಷ ಆಜಿ ಸೀರೀಸ್ ಮಾಡ್ತೇನೆ.
ಸಾಲದ ಬಿರ್ಸೆಲ್ಲ
ಸಾಲದ ಬಿರ್ಸೆ ಬಂಡ ಆಯ್ತು ಸಾಲು ತೂತು ಅವು ಏರು ಮಲ್ಲ ಗ್ಯಾಪ್ ಮಲ್ಪುಜಿ ಎದು ಬಿರ ಒಪ್ಪಾಡು ಮುಟ್ಟ ಮುಟ್ಟ ಮಣ್ಣಾಗ ರಟ್ಟು ಪತ್ತು ಕೋಲು ಉಪ್ಪಂಗ ಫಿನಿಶಿಂಗ್ ಮಲ್ಪುನಾರು. ಅವು ಎಂಕಲಿಗೆ ಧೈರ್ಯನೇ. ಅವು ಸಾಲು ಉಪ್ಪಾಡು ಉಪ್ಪಿನ ರೇಟ್ ಸಾಲು ಇಜ್ಜಂದಲೇ ಮೆಡ್ಲು ಮಲ್ಪುನಾಗ ವಾಮೆಟ್ಲ ಗಿಡ ಅಂತ ದುಂಬು ವಾಮೆಟ್ಲ ಮತ್ತೊಲ್ಲ ಬಿಟ್ರೆ ಮೂಡಾಯಿ ಬಿಟ್ರೆ ಅಂತ ಅದು ಒಂತೆ ಕಾರಣ ನಮ್ಮ ನಮ್ಮ ಒಂಜೇ ಮೇಟ್ ದೀರ ಇವಾಗ ಮಾತ್ರ ಒಂದ್ ಸೈಡ್ಗೆ ಪಾರ್ರೆ ಆಗಿ ಒಂಜೇ ಸೈಡ್ ಪಾಟ್ರೆ ರಡ್ಡು ಮೇಟ್ಲ ಎಂಕ್ಲೆಗ್ ವಾಕರೆ ಬರಾಡೆ.
ಈ ಜೂದೆ ಒಂಜಿ ಫೈನಲ್ ಒಂಜಿ ಪತ್ತು ಗೋಲ್ ಉಪ್ಪನಾಗಲ ಎಂಗ್ಲ ಇದಾಯಿರ ದಾದಾನ ಮಲ್ಪು ಎಂದಾಯಿರ. ಆಯ್ ಮಲ್ಲ ಸ್ಪ್ರಿಂಗ್ ಕೊರ್ಪುಜೆ, ಗ್ಯಾಪ್ ಕೊರ್ಪುಜೆ. ಆಯ್ ದೂರ ಇತ್ತಿನ ಕಾರಣ ಕಮ್ಮಿ ಮುಟ ಮುಟ ಏರು ಬಣ್ಣೆಟ್ಟ ತೂಪೆ.
ಹೀರೋ ಏನಟ್ಟು ಹದಿನಾಲ್ಕು ವರ್ಷ ಎಲ್ಲ ಒಟ್ಟಿಗೆ ಉಳ್ಳಾರು ದೂಜ ನಿಕ್ಲ ಅಲ್ಪ ಬತ್ತಿ ಬೊಕ್ಕ.
ಎಂಕ್ ಅಂದು ಎಂಕ ಇಲ್ಲದ ಬರಿಟೆ ಉಪ್ಪುನೇರು ಇತ್ತೆ ಯಾನ ಲಕ್ಕದ ಪುಲ್ಯಗಂಡೆ ಎನ್ನ ಬಾಗಿಲು ಎತ್ತು ತೂವಟ ದೂಜೆ ಉಪ್ಪುಳ್ಳೆ ಎನ್ನೆದು ಬಂಡ ಅವಲಿತ್ತೆ ಒತ್ತಾರೆ ಉಲ್ಲ ಅವಳು ಅವಳು ಕಟ್ಟುವೇರು ಪಂಡ ಆಯ್ಕೆ ನರಮಣಿ ಬೋರ್ಡ್ ಮುಟ್ಟ ಖಾಲಿ ಉಂತುಜೆ ಕಾಣ್ ಲಕ್ಕಿ ಕೂಡ್ಲೆ ಎನ್ನ ಜಾಲದಲ್ಲಿ ಭೂಮಿ ಕಿತ್ತೆ ಅಂಚ ಏನಕ್ಲು ಫೇವರೇಟರು ಎಂಕಲ್ಲ ಒಂಜಿ ಜೂನಿಯರ್ ಉಪ್ಪುನಾಗ ಯಾನೇ ಬದೊಂದು ಹೋಗುತ್ತೆ ಪಂಡ ಹೆಚ್ಚಿನ ಅಂಶ ಪೂರ ಎಲ್ಲಿ ಉಪ್ಪುನ ಮಲ್ಲೆಡ್ ಮಾತ್ರ ಪಟೇರ ಆತಿಜ ಐನು ಓಕೆ ಏನಂತಿಜಿ.
ಸ್ವಭಾವಡ್ ಎಂಚ?
ಸ್ವಭಾವ ಸಾಧು ಆಗ ಕಿದೆಟ್ ಪಣೆ ಮಂಜಲ್ ಡ್ರೆಸ್ ತೋಜಿ ನಾನು ಐಟ್ ಪಕ್ಕ ಕುಂತುಜೆ.
ನಮ್ಮ ಮಕ್ಕಳಿಂದ.
ನಮ್ಮ ಮಕ್ಳು ಕಂಬಳ ಬೋಯರುಂಡು ಇಚ್ಚಿದ ಎಂಗಲು ಬಡು ಬತ್ತು ಎಂಗಲ ಕಿದೆರ್ ಒಂಜಿಲ್ಲ ಬಡು ಇಚ್ಚಿ ದಪ್ಪುನಾಗ ಬಡು ಇಚ್ಚಿ ಖಾಲಿ ಏರ್ಲ ವಲ್ಲ ಬಡ ಪೋಪೆನೆ ಪಣೆ ಇತ್ತೆ ಮಾತ್ರ ಪಾಟ್ನೆ ಇಚ್ಚಿಡ ಇಚ್ಚಿ.
ಐಕ ತಿರ್ತಿದೀನ ತನು. ಇದಾಗಿ ಪ್ರಾಯ ಆಯ್ತ?
ಇತ್ತೆ ಪದ್ನೈದು ಮುಟ್ಟ ಆತೆ, ಪದ್ನೈದು ತೂಲೆ ಆತೆ, ಪದಿನೈದು ತೂಲಾಯ್ ಮಿತ್ತ ಆತದೆ ಪದಿನೈದು ತೂಲೆ.
ದನ ಗಿಡ ಇಜ್ಜ ಪಂಡ ದಾದ ಬಂದ.
ಹೆಚ್ಚು ಗಿಚ್ಚಿನ ದೇರ್ಲ ಪಂತುಜ ತಕ್ಕ ಮಟ್ಟಕ್ಕೆ ಆನು ಉಂತಾದ ಈ ಸಾರಿದ ಮಟ್ಟಗೆ ಹೆಲ್ತ್ ಸರಿ ಇಜ್ಜೆ ರಡ್ಡು ಕಾರ್ದ ಫಿನಿಶಿಂಗ್ ಮತ್ತೆ ಕಮ್ಮಿ ಉಂಟು.
ಒಂದೇ ಸರಿ. ಮುರಣಿಲ ಒಂದು ಬಾರದೆ ಮುರಣಿ ಬಿಟ್ಟಲ್ಲ.
ಮುರಲ್ಲ ಬಾರ್ದು ಮುರಲ್ಲ ಬಾರ್ದು ಬಾರ್ದು.
ನನಲ ಹುಷಾರು ಪ್ಲಾನ್ ಉಂಟು.
ಅವು ದೇವರನ್ನ ಇಚ್ಛೆ ಬೊಕ ಪೂರ ಜನಕ್ಲೆಗ್ ಒಂಜಿ ದೂಜೆ ಬರೊಡು ಮನಸ್ಸು ಇರ್ತೇನೆ ನಾ ಬರ್ಪೆ ಎಂಕಲ ದಾಲ ಇಜ್ಜಿ.
ದೇವರ.
ಆ ಹುಷಾರಾವುಡು ಜನಕ್ಲೆಗ್ ಒಂಜಿ ದೂಜೆ ಕೂಟ ತೋಜನ ಒಂದು ಅಭಿಮಾನ ಇತ್ತಿಂದಾಂಡ ಆ ಬರ್ಪೆ. ದೂಜೆ ಬತ್ತಿ ಬಕ್ಕ ಖಾಲಿ ಎಂಕಲ್ನ ಊರು ಗಿಡೀ ಪುದರಾತ ದುಂಬು ಪದವು ಕನ್ನಡದ ಪುದರ್ ಪದವು ಓಲ್ ಏರೆಗ್ಲ ಗೊತ್ತಿತ್ತಿಜಿ. ದೂಜೆ ಬತ್ತಿ ಬಕ್ಕ ಪದವು ಓಲ್ ಬತ್ತೆ ಬತ್ತಿ ಬಕ್ಕ ಬಾರಿ ಪುದರಾತನ ದೂಜೆ ಬತ್ತಿ ಬಕ್ಕ. ಅಂಚ ದೂಜಾರ್ದ ಎಂಕಲು ಪೂರ ಜನಕ್ಲೆ ಊರುಗ್ ಪರಿಚಯ ಆತ. ಮೇಯ್ನ್ ಪದವು ಕನ್ನಡದ ಊರಿಗೆ ಮಲ್ಲ ಪುದಾರ್. ಬೊಕ್ಕ ಕಮಲ ಇತ್ತಿನಾನಿ ಪದವು ಕನ್ನಡ ನಮ್ಮ ಏರಿಯಾಡು ಏರೆಲ್ಲ ಸೀರಿಯಲ್ ತೂಪುಜೆರ್ ಕಮಲನೆ ತೂಪಿನಿ ದೂಜೆ ರೇಸ್ ಆಪಿ ಪಂಟ್ ಎಂಕುಲು ಮೂಲು ಮೆಡ್ಲ್ ಆನಂದಾನ ಅವ್ರು ಐಟ್ ತುಪ್ಪ ಪಟಾಕಿ ಪಡದಾಪು ಪಂಡ ಊರಿ ಊರ್ದಕ್ಲು ಎಂಕುಲು ಏರು ಬಣ್ಣಗನೆ ಊರ್ದಕ್ಲು ಅವ್ರು ಬತ್ತುಪ್ಪೇರು ಎಂಕಲ್ನ ಗ್ರೌಂಡ್ ಬರುತ್ತೇರು.
ಹಾ, ದೂಜನ ರೇಸೆ ಪಾಪ.
ಬೊಕ್ಕ ಆಯ್ಕ್ ದೂಜೆ ಎಲ್ಲೆಡೆ ಎಂಕುಲು ಅಭ್ಯಾಸ ಮಲ್ತ ಮೆಡ್ಲ್ ಆಯ್ನಾನಿ ಆಯ್ಕ್ ಒಂಜಿ ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ನುಂತ ನಾವು ಮಲ್ಲ ಸೆಟ್ ಆಗಿ ಮುಟ್ಟಲ್ಲ ಐಸ್ ಕ್ರೀಮ್ ಕೊಡ್ತಾ ಎಂಕುಲು ಇತ್ತೆ ಕೊಡಲ್ಲ ಐಸ್ ಕ್ರೀಮ್ ತಿನ್ಪೆ ಐಸ್ ಕ್ರೀಮ್ ಅದೊಂದು ಮೆಡ್ಲ್ ಐಸ್ ಕ್ರೀಮೇ ಸೋಗುಡು ತಿನ್ಪೆ ಐಸ್ ಕ್ರೀಮ್ ಒಂಜಿ ವಿಶೇಷತೆ ಅದು.
ಸೋಕುಡು ತಿನ್. ಈ ದೂಜನ ಈತ ಅಭಿಮಾನಿಗಳು ದಾದ ಪಂಡ ಈತ್ ಪೂರ ಅಭಿಮಾನಿಗಳು ದಾದ
ಅಭಿಮಾನಿಲೆಗ್
ಜನ ಸೇರ್ತೀರಿ ಪನ್ಲೆ.
ಹಾ ಜೂಜಾನಿಗೋಸ್ಕರ ನಟ್ಲೆ ದೂಜೆ ಬೇ ಐನಾದ್ ಬೇಕಾದ ಉಮದ ಲೆಕ್ಕನೆ ಹುಷಾರಾದ್ ಬರಡ್ ಅಂಚನೆ ದೂಜನ ರೇಸ್ ನಿಕ್ಲೆ ಮಾತೆರ್ಲ ತುಜೇರ್ ತಿಕ್ಕಡ್ ಬಂದು ಯಾನ್ ಮನ್ಪುಡು ಅಂದ್ ಪೂರೆಲ್ಲ.
ದೂಜನ ಕೊಂಬು ಕೊಂಬುದ ಮಂಡಾಡಿ ಅವು ಏಪ ಸ್ಟಾರ್ಟ್
ಕೊಂಬು ಉರ್ಪುನಾಗ ಅವು ಮಂಡಾಡ ಅವು ಅವು ದುಂಬುಡ್ದು ಬಣ್ಣ ಎಂಗಲು ವಾ ಕೊಂಬು ಪರ್ಸ ಎಲ್ಲಿ ಸುರ ಆತ್ ಬತ್ತಿ ಬಕ್ಕ.
ಪಂಡ ಎಲ್ಲಿ ನಾಯರ್ಡಿಪ್ಪನಾಗನೆ ಅಂಚ
ಆ ಅಂದು ಅಂಚನೆ ಬೊಕ್ಕ ಕೊಂಬು ಬೊಕ್ಕ ಎಂಕಲ್ ಇತ್ತಿಜ ನೈಟ್ ಬೊಕ್ಕ ಕೊಂಬುದ ಬೊಕ್ಕ ಬ್ಯಾಂಡ್ದ ವಾ ಮ್ಯೂಸಿಕ್ ಪಾಡ್ನ ತರಾಡವೆ.
ಸಂಗೀತ ಪ್ರೇಮಿ ಇಂದ ಆಯ್ಬೋದು.
ಸಂಗೀತ ಪ್ರೇಮ ಅಂದು ಈ ಕಂಬಳ ಕೂಟದಾಗಲು ಕೊಡ್ತೇವೆ.
ಅಂಚಿನ ಇರು ಹೋಗುಲ ಇತ್ತು.
ಹೂವುಲ ಐತಿ ದಕ್ಷಿಣ ಇತ್ತಟ ಇಚ್ಚಿ ಎಂಗುಲು ತೂತಿನ ಬೊಕ್ಕ ಯಾನೊಂಜಿ ನಲ್ಪತ್ತೈದು ವರ್ಷ ಕಂಬಳ ಉಳ್ಳೆ.
ಕಂಬ್ಲಡ
ಪದಿನೇಳು ವರ್ಷ ಪ್ರಯಾಣ ಕಂಬಳದ ಅಲ್ಪ ಕಂಬಳ ಬರುತ್ತ, ಪದಿನೇಳು ವರ್ಷ ಪ್ರಯಾಣ ಕಂಬಳ ಬರುತ್ತ. ಬೊಕ್ಕ ನಲ್ಪ ವರ್ಷ ತುಂಬು ಎಂಕಲ ಪದವು ಕನಕ ಜಾನ್ ಗೊಂಸಲ್ ಎರ್ಲಿತ್ತ ಬಜಗೋಳಿ ಬಿಆರ್ ಅಪ್ಪ ಕಂಬಳ ಉಂಟು ಅಂದ್ ಬಜಗೋಳಿ ಮಿಚಾರ ಆನಂದ ಆಳ್ವಾರ ಕಂಬಳ ಅಪ್ಪಗ ಎಂಕಲ್ ಪದವು ಕಂಡು ಎರ್ಲೊಟ್ಟಿಗಿತ್ತ.
ಅಪ್ಪಗಲೇ ಬರೋದಿತ್ತ.
ಹಾ, ಜಾನ್ ಗೊಂಸಾರ್ ಸರ್ ಒಂದೇ ವರ್ಷ ನಾಲ್ ಮೆಡ್ಲ ಆತ ಪದವು ಕಂಡು ಅಪ್ಪಗದ ಪುದಾರ್ ಉಂಡು.
ಜಾನ್ ಗೊಂತಲು ಸಂಗೀತ
ಅಂದ್ ಅಂಚ ಇತ್ತೆ ಪುದಾರ್ ತುಂಬುವರ ಮಾ ಅಡೆಗಿತ್ತಿರು. ಇತ್ತೆ ಕೂಡ ಹೆಂಗ್ ಪದಿನೈದು ವರ್ಷ ಪದವು ಪುದಾರ್ ಮಿತ್ತುಂಡು. ಜನಕಲ್ನ ಒಂಜಿ ಆಶೀರ್ವಾದ ಪ್ರೀತಿ ಯಾಪಂಪಟ ದೂಜನ ಮಿತ್ತುಪ್ಪುಂಡು. ಪೂರ ನಟ್ಟಲೆ ದೂಜ ನನವರ ಕೂಟ ಬರ್ತದೆ ದೂಜನ್ ರೇಸ್ ತುಯರ್ ತಿಕ್ಕ ಬಂದು ಇಂಕೆಲ್ಲ ಗೇಮ್ ಮೆಡ್ಲಲ್ಲ ದೂಜ ಬಟ್ ದೂಜ ಬೆಡ್ಲ ಕೂಟ ಬತ್ತವರ ಬಲ್ತಿಡ ಯಾವ ಅವು ಮೆಡ್ಲೆ ಎಂಕ್ಲೆ ಮಲ್ಲ ದುಮ್ದ ರೇಸ್ ಭಾರಿ ಅಡಲ್ಲ ಅವೇ ಮೆಡ್ಲು ಮೆಡ್ಲು.
ಮೆಟ್ಲೆಲ್ಲ ಆವಡೆ ಬನ್ನಿ. ಓಕೆ, ಸರಿ.